ಆಕಾಶವಾಣಿ ಪ್ರಗತಿಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಕುರಿತ ಕಾರ್ಯಕ್ರಮದಲ್ಲಿ Kalaburagi ಯ ನೆಹರು ಯುವ ಕೇಂದ್ರದ ಸಿದ್ರಾಮಪ್ಪ ಮಾಳಾ ಅವರಿಂದ ಯುವಶಕ್ತಿ ಸಬಲೀಕರಣದಲ್ಲಿ ನೆಹರು ಯುವ ಕೇಂದ್ರಗಳ ಪಾತ್ರ ಈ ಕುರಿತು ಭಾಷಣ ಕೇಳುವಿರಿ.
ನೆಹರು ಯುವ ಕೇಂದ್ರವು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪಿಸಲಾಯಿತು. ಇದು ಗ್ರಾಮೀಣ ಯುವಜನರಿಗೆ ರಾಷ್ಟ್ರ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಮಾರ್ಗಗಳನ್ನು ಒದಗಿಸುವುದರ ಜೊತೆಗೆ ಅವರ ವ್ಯಕ್ತಿತ್ವ ಮತ್ತು ಕೌಶಲ್ಯಗಳ ಬೆಳವಣಿಗೆಗೆ ಅವಕಾಶಗಳನ್ನು ಒದಗಿಸುವ ಉದ್ದೇಶದಿಂದ ಸ್ಥಾಪಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ನೆಹರು ಯುವ ಕೇಂದ್ರ ಸಂಘಟನೆಯನ್ನು ಭಾರತ ಸರ್ಕಾರದ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ಅಡಿಯಲ್ಲಿ ಈ ಕೇಂದ್ರಗಳ ಕಾರ್ಯನಿರ್ವಹಣೆಯ ಮೇಲ್ವಿಚಾರಣೆಗಾಗಿ ಸ್ವಾಯತ್ತ ಸಂಸ್ಥೆಯಾಗಿ ಸ್ಥಾಪಿಸಲಾಯಿತು. ನೆಹರು ಯುವ ಕೇಂದ್ರ ಸಂಘಟನೆಯು ಒಂದು ಅತ್ಯಂತ ದೊಡ್ಡ ತಳಮಟ್ಟದ ಯುವ ಸಂಘಟನೆಯಾಗಿದೆ. ಸಮುದಾಯದ ಭಾಗವಹಿಸುವಿಕೆಯ ತತ್ವಗಳ ಮೇಲೆ ಯುವಜನರ ಶಕ್ತಿಯನ್ನು ಪ್ರಸಾರ ಮಾಡುತ್ತದೆ. ನೆಹರು ಯುವ ಕೇಂದ್ರ ಸಂಘಟನೆಯು ಹಳ್ಳಿ ಹಳ್ಳಿಗಳಲ್ಲಿ ಯುವ ಸಂಘಗಳ ಜಾಲವನ್ನು ಸ್ಥಾಪಿಸಿ ಅಲ್ಲಿ ನೆಹರು ಯುವ ಕೇಂದ್ರವು ಯುವ ಶಕ್ತಿಯನ್ನು ಅಭಿವೃದ್ಧಿಗೆ ಬಳಸಿಕೊಳ್ಳುವ ವಿವಿಧ ಕ್ಷೇತ್ರಗಳನ್ನು ಗುರುತಿಸುವ ಗುರಿಯನ್ನು ಹೊಂದಿದ್ದು, ಯುವ ಸಂಘಗಳು ರಚಿಸುವ ಮೂಲಕ ಅವುಗಳನ್ನು ರಾಷ್ಟ್ರ ನಿರ್ಮಾಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ತಳಮಟ್ಟದ ಯುವಜನರ ಗ್ರಾಮ ಮಟ್ಟದ ಸ್ವಯಂ ಪ್ರೇರಿತ ಕ್ರಿಯಾ ಗುಂಪುಗಳಾಗಿವೆ. ನೆಹರು ಯುವ ಕೇಂದ್ರ ಪ್ರಮುಖ ಶಕ್ತಿಯು ಅದರ ಯುವ ಸಂಘಗಳ ಒಂದು ಜಾಲ ಅಥವಾ ನೆಟ್ವರ್ಕ್ ಏನಂತೇವು, ಈ ಯುವ ಸಂಘಗಳೇ ಈ ಒಂದು ನೆಹರು ಕೇಂದ್ರ ಸಂಘಟನೆಯ ಶಕ್ತಿಯಾಗಿದೆ. ಯುವ ಸಂಘಗಳು ಸಮುದಾಯದ ಅಭಿವೃದ್ಧಿ ಹಾಗೂ ಯುವ ಸಬಲೀಕರಣಕ್ಕಾಗಿ ಕೆಲಸ ಮಾಡುವ ಗ್ರಾಮ ಆಧಾರಿತ ಸಂಸ್ಥೆಗಳಾಗಿವೆ. ಯುವ ಸಬಲೀಕರಣ ಮೇಲೆ ನಿರ್ದಿಷ್ಟ ಗಮನವನ್ನು ಹೊಂದಿರುವ ಚಟುವಟಿಕೆಗಳನ್ನು ಒಳಗೊಂಡಿರುವ ಅಭಿವೃದ್ಧಿ ಉಪಕ್ರಮಗಳ ಮೂಲಕ ಸಮುದಾಯದ ಬೆಂಬಲವನ್ನು ನೀಡುವುದು ಯುವ ಸಂಘಗಳ ರಚನೆಯ ಮೂಲ ಉದ್ದೇಶವಾಗಿದೆ. ಯುವ ಸಂಘಗಳ ಕಾರ್ಯಕ್ರಮಗಳು ಹಾಗೂ ಚಟುವಟಿಕೆಗಳ ಅನುಷ್ಠಾನವು ರಾಷ್ಟ್ರೀಯ, ರಾಜ್ಯ ಮಟ್ಟದ ಹಾಗೂ ಬಹುಪಕ್ಷೀಯ ಸಂಸ್ಥೆಗಳನ್ನು ಒಳಗೊಂಡಿರುವ ವಿವಿಧ ಸರ್ಕಾರಿ ಇಲಾಖೆಗಳು ಮತ್ತು ಇತರ ಏಜೆನ್ಸಿಗಳಿಂದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ ಮೂಲಕ ಸ್ಥಳೀಯ ಅಗತ್ಯತೆಗಳು ಮತ್ತು ಅವಶ್ಯಕತೆಗಳಿಗೆ ಅನುಗುಣವಾಗಿ ಆಧರಿಸಿ ಯುವ ಸಂಘಗಳು ಮತ್ತು ಅದರ ಸದಸ್ಯರು, ಸ್ವಯಂ ಸೇವಕರು ನೆಹರು ಕೇಂದ್ರ ಒಂದು ವಿಶಾಲ ರಾಷ್ಟ್ರೀಯ ಗ್ರಾಮೀಣ ನೆಟ್ವರ್ಕಿನ ಮೂಲವನ್ನು ರೂಪಿಸುತ್ತಾರೆ. ನೆಹರು ಯುವ ಕೇಂದ್ರ ಸಂಘಟನೆ ಯುವಜನರಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ನಾಯಕತ್ವ ಗುಣಗಳು ಬೆಳೆಸುವುದು, ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂಥ ಮುಖ್ಯ ಗುರಿ ಹೊಂದಿರುವ ಭಾರತದ ಯುವ ಸಂಸ್ಥೆಯಾಗಿದೆ. ಈ ಒಂದು ನೆಹರು ಕೇಂದ್ರ ಸಂಘಟನೆಯು ಪ್ರಧಾನ ಕಚೇರಿ ನವದೆಹಲಿಯಲ್ಲಿದ್ದು, ನೆಹರು ಯುವ ಕೇಂದ್ರಗಳು ನಮ್ಮ ರಾಷ್ಟ್ರಾದ್ಯಂತ ಆರುನೂರ ಇಪ್ಪತ್ತ್ಮೂರು ಜಿಲ್ಲಾ ಕೇಂದ್ರಗಳನ್ನು ಪ್ರತಿ ಜಿಲ್ಲೆಗೆ ಒಂದರಂತೆ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಒಟ್ಟು ರಾಜ್ಯ ಮಟ್ಟದಲ್ಲಿ ಇಪ್ಪತ್ತೊಂಬತ್ತು ವಲಯ ಕಚೇರಿಗಳನ್ನು ಹೊಂದಿದ್ದು, ಪ್ರತಿ ಜಿಲ್ಲೆಗೆ ಜಿಲ್ಲಾ ಯುವ ಅಧಿಕಾರಿಗಳು ಮುಖ್ಯಸ್ಥರಾಗಿದ್ದರೆ ರಾಜ್ಯ ಮಟ್ಟಕ್ಕೆ ರಾಜ್ಯ ನಿರ್ದೇಶಕರು ಮುಖ್ಯಸ್ಥರಾಗಿರ್ತಾರೆ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಡೈರೆಕ್ಟರ್ ಜನರಲ್ ಮಹಾನಿರ್ದೇಶಕರು ಮುಖ್ಯಸ್ಥರಾಗಿರ್ತಾರೆ. ನೆಹರು ಯುವ ಕೇಂದ್ರದ ಒಂದು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ಪ್ರತಿ ಒಂದು ಜಿಲ್ಲೆಯ ಪ್ರತಿಯೊಂದು ತಾಲೂಕಿಗೆ ಇಬ್ಬರು ರಾಷ್ಟ್ರೀಯ ಯುವಪಡೆ ಕಾರ್ಯಕರ್ತರನ್ನು ನೇಮಿಸಿಕೊಳ್ತಾ ಇದ್ದೇವೆ. ಇವರು ನಮ್ಮ ನೆಹರು ಕೇಂದ್ರದ ಪ್ರತಿ ವರ್ಷ ಒಂದು ಕಾರ್ಯಸೂಚಿಯ ಪ್ರಕಾರ ಅವುಗಳನ್ನು ಯುವ ಸಂಘಗಳ ಮೂಲಕ ಕಾರ್ಯರೂಪಕ್ಕೆ ತರುವಂಥ ಜವಾಬ್ದಾರಿಯು ಈ ರಾಷ್ಟ್ರೀಯ ಯುವ ಕಾರ್ಯಕರ್ತರ ಒಂದು ಜವಾಬ್ದಾರಿಯಾಗಿರುತ್ತದೆ. ಇದು ನಮ್ಮ ಒಂದು ಯುವ ಜನರಿಗಾಗಿ ಎರಡು ವರ್ಷ ಸಮಯವನ್ನು ನೀಡತಕ್ಕಂಥ ಅವಕಾಶವನ್ನು ಈ ರಾಷ್ಟ್ರೀಯ ಯುವಪಡೆ ಕಾರ್ಯಕರ್ತರಿಗೆ ನೀಡಲಾಗುತ್ತದೆ. ನೆಹರು ಯುವ ಕೇಂದ್ರವು ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವುದು ಹಾಗೂ ಯುವ ಜನರಲ್ಲಿ ಒಂದು ಹೊಸ ಚೈತನ್ಯ ತುಂಬುವ ಒಂದು ಉದ್ದೇಶ ಹೊಂದಿರುತ್ತದೆ. ಇದರನ್ವಯ ನೆಹರು ಯುವ ಕೇಂದ್ರವು ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ, ಪರಿಸರ ಸಂರಕ್ಷಣೆ, ಸಾಮಾಜಿಕ ಸಮಸ್ಯೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು, ಮಹಿಳಾ ಸಬಲೀಕರಣ, ಗ್ರಾಮೀಣ ಅಭಿವೃದ್ಧಿ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಅಭಿವೃದ್ಧಿ ಹಾಗೂ ನಾಗರಿಕ ಶಿಕ್ಷಣದಂಥ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸುವ ಜೊತೆಗೆ ಈ ಒಂದು ನಮ್ಮ ನೈಋತ್ಯ ಚಟುವಟಿಕೆ ಅಂಗವಾಗಿ ಪ್ರಮುಖ ದಿನಾಚರಣೆಗಳನ್ನು ನಾವು ಆಚರಿಸುವುದರ ಮೂಲಕ ಯುವಜನರಿಗೆ ನಮ್ಮ ದೇಶದ ಮಹಾನ್ ವ್ಯಕ್ತಿಗಳ, ಮಹಾನ್ ವಿಭೂತಿಗಳ ಅವರು ನೀಡಿದಂಥ ವಿಚಾರಗಳನ್ನು ತಳಮಟ್ಟದವರಿಗೆ ಮುಟ್ಟಬೇಕು, ಯುವಜನರು ಅವರ ಆದರ್ಶಗಳು ಅಳವಡಿಸಬೇಕು ಅನ್ನತಕ್ಕಂಥ ವಿಚಾರಧಾರೆಗಳೊಂದಿಗೆ ನಾವು ಪ್ರತಿ ವರ್ಷ ಸಾಕಷ್ಟು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಉದಾಹರಣೆಯಾಗಿ ಹೇಳಬೇಕಂದ್ರೆ ನಾವು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನು ರಾಷ್ಟ್ರೀಯ ಯುವ ದಿನಾಚರಣೆಯಾಗಿ ಆಚರಿಸುತ್ತೇವೆ ಹಾಗೂ ಒಂದು ವಾರಗಳ ಕಾಲ ಯುವ ಸಪ್ತಾಹ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಹಾತ್ಮ ಗಾಂಧಿಯವರ ಜನ್ಮದ ಎರಡನೇ ಅಕ್ಟೋಬರ್ ಅಂದು ಅವರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಯುವ ಜನರಲ್ಲಿ ಅಹಿಂಸೆ ಅವರ ಸಂದೇಶಗಳನ್ನು ಬಿತ್ತುವ ಒಂದು ಪ್ರಮುಖ ವಿಚಾರಧಾರೆಯನ್ನು ಈ ದಿನಾಚರಣೆಯಲ್ಲಿ ಹೊಂದಿದೆ. ಇದರಂತೆ ಅನೇಕ ಪ್ರಮುಖ ದಿನಾಚರಣೆಗಳನ್ನು ಆಚರಿಸ್ತಾ ಇದ್ದೇವೆ. ನೆಹರು ಕೇಂದ್ರವು ಒಂದು ಇಡೀ ರಾಷ್ಟ್ರಾದ್ಯಂತ ಎಂಟು ಪಾಯಿಂಟ್ ಐದು ಮಿಲಿಯನ್ ಯುವಕರನ್ನು ಮೂರು ಲಕ್ಷ ಯುವ ಸಂಘಗಳು, ಮೇಳ ಮಂಡಳಗಳ ಮೂಲಕ ನೋಂದಾಯಿಸಿಕೊಂಡಿದೆ. ನ್ಯಾಷನಲ್ ಯೂತ್ ಕಾರ್ಪ್ಸ್ ರಾಷ್ಟ್ರೀಯ ಯುವ ಕಾರ್ಯಕರ್ತರನ್ನು ನಾವು ನೇಮಕ ಕೊಡ್ತೇವೆ. ಈ ನೇಮಕಗೊಳ್ಬೇಕಾದರೆ ಅವರ ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದೊಳಗಿರಬೇಕು. ಎರಡು ವರ್ಷ ಅವರಿಗೆ ಪೂರ್ಣ ಸಮಯ ಸೇವೆ ಸಲ್ಲಿಸಲು ಅವಕಾಶ ನೀಡುತ್ತದೆ. ಈ ಯೋಜನೆಯಲ್ಲಿ ಭಾಗವಹಿಸುವವರು ತಿಂಗಳಿಗೆ ಐದು ಸಾವಿರ ರೂಪಾಯಿ ಗೌರವಧನ ಪಡೆಯುತ್ತಾರೆ. ರಾಷ್ಟ್ರೀಯ ಯುವ ಸಶಕ್ತೀಕರಣ ಕಾರ್ಯಕ್ರಮದ ಅಂಗವಾಗಿ ನೆಹರು ಯುವ ಕೇಂದ್ರ ಸಂಘಟನೆಯು ವಿವಿಧ ಜಿಲ್ಲಾ ಕೇಂದ್ರಗಳ ಮೂಲಕ ನೆಹರು ಯುವ ಕೇಂದ್ರವು ಅನೇಕ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಕುರಿತು ನಾವು ಈಗಾಗಲೇ ಮಾಹಿತಿ ನೀಡಿದ್ದೇವೆ. ಇದರ ಜೊತೆಗೆ ನೆಹರು ಯುವ ಕೇಂದ್ರವು ವಿಶೇಷ ಕಾರ್ಯಕ್ರಮಗಳನ್ನು ರಾಜ್ಯ ಮಟ್ಟದಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದರ ಅಂಗವಾಗಿ ತಾಲೂಕು ಮಟ್ಟದ ಕ್ರೀಡಾಕೂಟಗಳು, ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳು ಹಾಗೂ ಯುವಜನ ಉತ್ಸವ ತಮ್ಮ ಒಂದು ಪ್ರತಿಭೆಯನ್ನು ತೋರಿಸಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಯುವಜನ ಉತ್ಸವ ಆಚರಿಸ್ತಾ ಇದ್ದೇವೆ ಪ್ರತಿ ವರ್ಷ. ಇದರ ಅಂಗವಾಗಿ ನಾವು ಭಾಷಣ ಸ್ಪರ್ಧೆ ಏರ್ಪಾಡು ಮಾಡ್ತಿದ್ದೇವೆ. ಸಾಂಸ್ಕೃತಿಕ ಸ್ಪರ್ಧೆ ಅಂದರೆ ಈ ಒಂದು ಸ್ಪರ್ಧೆಯಲ್ಲಿ ಸಾಮೂಹಿಕ ನೃತ್ಯ ಆಗಿರ್ಬೋದು, ಗುಂಪು ಸ್ಪರ್ಧೆಗಳಾದಂಥ ಜಾನಪದ ಗೀತಾ ಸ್ಪರ್ಧೆ ಆಗಿರ್ಬೋದು, ವೈಯಕ್ತಿಕ ಜಾನಪದ ನೃತ್ಯ ಆಗಿರ್ಬೋದು, ವೈಯಕ್ತಿಕ ಜಾನಪದ ಗೀತೆ ಆಗಿರ್ಬೋದು, ಇಂಥ ಹತ್ತು ಹಲವು ಒಂದು ಸ್ಪರ್ಧೆಗಳನ್ನು ಒಂದು ವರ್ಷಾಂತದವರೆಗೆ ನಾವು ಈ ಒಂದು ಕಾರ್ಯಕ್ರಮ ಒಂದು ಸಮಯಕ್ಕೆ ಅನುಸಾರವಾಗಿ ಹಾಗೂ ಮೇಲಿನ ಅಧಿಕಾರಿಗಳ ಒಂದು ನೀಡಿದಂಥ ಕಾರ್ಯಚಟುವಟಿಕೆ ರೂಪುರೇಷೆಗಳ ಪ್ರಕಾರ ನಾವು ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಯುವಜನರಿಗೆ ಪ್ರೋತ್ಸಾಹ ನೀಡಬೇಕು. ಬೇರೆ ಒಂದು ರಾಜ್ಯದ ಆಹಾರ ವಿಹಾರ ಉಡುಗೆ ತೊಡುಗೆ ಯಾವ ರೀತಿಯಾಗಿ ಇದೆ ಅನ್ನತಕ್ಕಂಥ ವಿಚಾರವನ್ನು ತಿಳ್ಕೊಳ್ಬೇಕು ಅನ್ನತಕ್ಕಂಥ ವಿಚಾರದೊಂದಿಗೆ inter state youth exchange programme ಅಂದರೆ ಅಂತಾರಾಜ್ಯ ಯುವ ವಿನಿಮಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ದೇಶದ ವಿವಿಧ ರಾಜ್ಯಗಳಲ್ಲಿ, ಉದಾಹರಣೆಗೆ ಈಗ ಮುಂದೆ ಬರತಕ್ಕಂಥ ತಿಂಗಳಲ್ಲಿ ಗುಜರಾತ್ನಲ್ಲಿ ಒಂದು ಯುವ ವಿನಿಮಯ ಕಾರ್ಯಕ್ರಮವನ್ನು ಇಪ್ಪತ್ತೈದು ಜನರಿಗೆ ನಡೀತಾ ಇದೆ. ನಮ್ಮ ರಾಜ್ಯದ ಇಪ್ಪತ್ತೈದು ಜನರು ವಿವಿಧ ಜಿಲ್ಲೆಗಳಿಂದ ಆ ಒಂದು ಗುಜರಾತ್ನ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ದಮನ್ ದಿವ್ ಅಂತಕ್ಕಂಥ ಕೇಂದ್ರಾಡಳಿತ ಪ್ರದೇಶದಲ್ಲಿ ನಮ್ಮ ಯುವಜನರಲ್ಲಿ ಭಾಗವಹಿಸಿ ಅಲ್ಲಿಯ ವೇಷ ಭೂಷಣ, ಆಹಾರ ಪದ್ಧತಿ ಯಾವ ರೀತಿಯಾಗಿ ಅಲ್ಲಿ ಜೀವನ ಗುಣಮಟ್ಟ ಇದೆ, ಯಾವ ರೀತಿಯಾಗಿ ಒಂದು ಅಭಿವೃದ್ಧಿ ಹೊಂದಿದೆ ಅನ್ನತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳೋದ್ರ ಜೊತೆಗೆ ಅಲ್ಲಿಯ ಯುವಜನರ ಜೊತೆಗೆ ಒಂದು ಇಂಟರ್ ಎಕ್ಸ್ಚೇಂಜ್ ಮಾಡಿಕೊಂಡು ಅವರಿಗೆ ನಮ್ಮ ರಾಜ್ಯದ ವಿಶೇಷತೆ ಕುರಿತು ಆಹಾರ ಪದ್ಧತಿ ಆಗಿರ್ಬೋದು, ಉಡುಗೆ ತೊಡುಗೆ ಆಗಿರ್ಬೋದು, ಎಲ್ಲವನ್ನೆಲ್ಲ ಅಲ್ಲಿ ಪ್ರದರ್ಶನ ವಿವಿಧ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ವಿವಿಧ ಉಪನ್ಯಾಸ ಕಾರ್ಯಕ್ರಮ ನೀಡುತ್ತೇವೆ. ಹಾಗೂ ಸಾಯಂಕಾಲ ತಮ್ಮ ಪ್ರತಿಭೆಯನ್ನು ತೋರಿಸಿಕೊಳ್ಳಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಮೂಲಕ ನಮ್ಮ ಯುವಜನರು ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೈ ಭಾರತ್ ಪ್ಲಾಟ್ಫಾರ್ಮ್ ಅಂತ ಪರಿಸರ ವ್ಯವಸ್ಥೆಯನ್ನು ರಚಿಸುತ್ತದೆ ಮತ್ತು ಸಮುದಾಯ ಪರಿವರ್ತನೆಗೆ ವೇಗವರ್ಧಕಗಾಗಲು ಯುವ ವ್ಯಕ್ತಿಗಳಿಗೆ ಅಧಿಕಾರವನ್ನು ನೀಡುತ್ತದೆ ಹಾಗೂ ಯುವಜನರಿಗೆ ಒಳ್ಳೆಯ ವೇದಿಕೆ ರಚಿಸುವ ಮೂಲಕ ಕೌಶಲ್ಯ ಸೆಟ್ಟುಗಳು ಮತ್ತು ಚಟುವಟಿಕೆಗಳ ಪಟ್ಟಿ ಮಾಡುವ ವೈಯಕ್ತಿಕ ಪ್ರೊಫೈಲ್ಗಳನ್ನು ರಚಿಸಲು ಅನುಮತಿಸುತ್ತದೆ ಈ ವೇದಿಕೆ.
ಇದುವರೆಗೆ ಪ್ರಗತಿಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಕುರಿತ ಕಾರ್ಯಕ್ರಮದಲ್ಲಿ ಕಲಬುರಗಿಯ ನೆಹರು ಯುವ ಕೇಂದ್ರದ ಸಿದ್ರಾಮಪ್ಪ ಮಾಳ ಅವರಿಂದ ಯುವಶಕ್ತಿ ಸಬಲೀಕರಣದಲ್ಲಿ ನೆಹರು ಯುವ ಕೇಂದ್ರಗಳ ಪಾತ್ರ ಈ ಕುರಿತು ಭಾಷಣ ಕೇಳಿದಿರಿ. ಸಂಕಲನ ಮಧು ದೇಶ್ಮುಖ್. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.